ಶರಣೆಂಬೆ ಶ್ರೀ ದುರ್ಗೆ ಭವರೋಗಹಾರಿಣಿಯೆ ಮುದದಿಂದ ಸಲಹುತಿರು ರಕ್ಷಣೆಯ ನೀಡಿ. ಶರಣೆಂಬೆ ಶ್ರೀ ದುರ್ಗೆ ಭವರೋಗಹಾರಿಣಿಯೆ ಮುದದಿಂದ ಸಲಹುತಿರು ರಕ್ಷಣೆಯ ನೀಡಿ. ಚಂದಿರನ ಕಾಂತಿಯನು ಹೊಮ್ಮುತಿಹ ಮಂಗಲೆಯೇ ಸುಂದರಿಯೇ ಸಿರಿದೇವಿ ಜಗದಾದಿಮಾಯೆ. ಶರಣೆಂಬೆ ಶ್ರೀ ದುರ್ಗೆ ಭವರೋಗಹಾರಿಣಿಯೆ ಮುದದಿಂದ ಸಲಹುತಿರು ರಕ್ಷಣೆಯ ನೀಡಿ. ಮಂದಾರ ಕುಸುಮವನು ಮಾಲೆಯಲಿ ಪೋಣಿಸುತ್ತ ಪಾದಕ್ಕೆ ಅರ್ಪಿಸುವೆ ನಾ ಭಕುತಿಯಿಂದ. ಮಂದಾರ ಕುಸುಮವನು ಮಾಲೆಯಲಿ ಪೋಣಿಸುತ್ತ ಪಾದಕ್ಕೆ ಅರ್ಪಿಸುವೆ ನಾ ಭಕುತಿಯಿಂದ. ಮೊಗ್ಗೆ ಮಲ್ಲಿಗೆ ಜಾಜಿ ಹೂವುಗಳ ಸ್ವೀಕರಿಸಿ, ಮೊಗ್ಗೆ ಮಲ್ಲಿಗೆ ಜಾಜಿ ಹೂವುಗಳ ಸ್ವೀಕರಿಸಿ ಮನದ ತಮವನು ಕಳೆದು ಬೆಳಕ ನಗೆಯ ಬೀರು, ಮನದ ತಮವನು ಕಳೆದು ಬೆಳಕ ನಗೆಯ ಬೀರು. ಶರಣೆಂಬೆ ಶ್ರೀ ದುರ್ಗೆ ಭವರೋಗಹಾರಿಣಿಯೆ ಮುದದಿಂದ ಸಲಹುತಿರು ರಕ್ಷಣೆಯ ನೀಡಿ. ಅಸುರರನು ಸಂಹರಿಸಿ ಅಭಯವನು ಕರುಣಿಸಿದ ಕಾರುಣ್ಯ ಮೂರುತಿಯೇ ಕೈಯ ಬಿಡಬೇಡ. ಅಸುರರನು ಸಂಹರಿಸಿ ಅಭಯವನು ಕರುಣಿಸಿದ ಕಾರುಣ್ಯ ಮೂರುತಿಯೇ ಕೈಯ ಬಿಡಬೇಡ. ದುಗುಡ ದುಮ್ಮಾನಗಳ ಸೆರೆಯಿಂದ ಹೊರಬರುವ, ದುಗುಡ ದುಮ್ಮಾನಗಳ ಸೆರೆಯಿಂದ ಹೊರಬರುವ ಯುಕ್ತಿಯ ಪಥವನ್ನು ನೀನೆನಗೆ ತೋರು, ಯುಕ್ತಿಯ ಪಥವನ್ನು ನೀನೆನಗೆ ತೋರು. ಶರಣೆಂಬೆ ಶ್ರೀ ದುರ್ಗೆ ಭವರೋಗ ಹಾರಿಣಿಯೇ ಮುದದಿಂದ ಸಲಹುತಿರು ರಕ್ಷಣೆಯ ನೀಡಿ. ಅಟ್ಟುತಲಿ ದುರಿತಗಳ ಮೆಟ್ಟಿ ಮುಂದಡಿಯಿಡುವ ಶಕ್ತಿಯನು ನೀಡನಗೆ ನಾ ಬೇಡಿಗೊಂಬೆ. ಅಟ್ಟುತಲಿ ದುರಿತಗಳ ಮೆಟ್ಟಿ ಮುಂದಡಿಯಿಡುವ ಶಕ್ತಿಯನು ನೀಡನಗೆ ನಾ ಬೇಡಿಗೊಂಬೆ. ಕಷ್ಟಗಳ ಪರಿಹರಿಪ ಇಷ್ಟದೇವಿಯೇ ನೀನು, ಕಷ್ಟಗಳ ಪರಿಹರಿಪ ಇಷ್ಟದೇವಿಯ ನೀನು ಮುಕುತಿಯನು ಪಾಲಿಸುವ ಕೃಪೆಯನ್ನು ಮಾಡು, ಮುಕುತಿಯನು ಪಾಲಿಸುವ ಕೃಪೆಯನ್ನು ಮಾಡು. ಶರಣೆಂಬೆ ಶ್ರೀ ದುರ್ಗೆ ಭವರೋಗಹಾರಿಣಿಯೆ ಮುದದಿಂದ ಸಲಹುತಿರು ರಕ್ಷಣೆಯ ನೀಡಿ. ಚಂದಿರನ ಕಾಂತಿಯನು ಹೊಮ್ಮುತಿಹ ಮಂಗಲೆಯೇ ಸುಂದರಿಯೇ ಸಿರಿದೇವಿ ಜಗದಾದಿಮಾಯೇ. ಶರಣೆಂಬೆ ಶ್ರೀ ದುರ್ಗೆ ಭವರೋಗಹಾರಿಣಿಯೆ ಮುದದಿಂದ ಸಲಹುತಿರು ರಕ್ಷಣೆಯ ನೀಡಿ, ಮುದದಿಂದ ಸಲಹುತಿರು ರಕ್ಷಣೆಯ ನೀಡಿ, ರಕ್ಷಣೆಯ ನೀಡಿ.